ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕರ್ನಾಟಕ ಸೇನಾಪಡೆ ವತಿಯಿಂದ ಮಹಾರಾಜ ಕಾಲೇಜು ಆವರಣದಲ್ಲಿ ಸಾಂಸ್ಕೃತಿಕ ಲೋಕಕ್ಕೆ ಅಪೂರ್ವ ಕೊಡುಗೆ ನೀಡಿದ ಮೈಸೂರು ರಾಜ್ಯವನ್ನಾಳಿದ ಮಹಾಪ್ರಭು ಶ್ರೀ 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 ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರ ಇನ್ನೂರ ಇಪ್ಪತ್ತೈದನೆಯ ಜಯಂತಿ ಕಾರ್ಯಕ್ರಮವನ್ನು ಸಾಹಿತಿಗಳಾದ ಬನ್ನೂರು ಕೆ. ರಾಜುರವರು ಅವರ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡಿ ಮಾತನಾಡಿ, ನಿಜವಾದ ಪ್ರಜಾಪ್ರಭುತ್ವ ಇದ್ದದ್ದು, ಅದರಲ್ಲೂ ವಿಶೇಷವಾಗಿ ಮೈಸೂರು ಸಂಸ್ಥಾನವನ್ನು ಆಳಿದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಕಾಲದಲ್ಲಿ ಅಕ್ಷರಶಃ ಪ್ರಜಾಪ್ರಭುತ್ವವೇ ಮೆರೆದಿತ್ತು. ಆದರೆ ಇಂದಿನ ಕಾಲಘಟ್ಟದಲ್ಲಿ ನಮ್ಮ ಪ್ರಭುಗಳು ಇಡೀ ರಾಜ್ಯವನ್ನ ಮತ್ತು ರಾಷ್ಟ್ರವನ್ನ ಅವರ ಸ್ವಾರ್ಥಕ್ಕಾಗಿ ಅಂಧಕಾರಕ್ಕೆ ತಳ್ಳುತ್ತಿದ್ದಾರೆ. ಹಾಗಾಗಿ ಇಡೀ ರಾಜ್ಯದ ಬೆಳಕನ್ನು ನೀಡಿದಂತಹ ನಮ್ಮ ರಾಜರುಗಳು ಅವಿಸ್ಮರಣೀಯರು. ಅಲ್ಲದೆ ಧಾರ್ಮಿಕವಾಗಿ, ಸಾಹಿತ್ಯಿಕವಾಗಿ, ವೈಜ್ಞಾನಿಕವಾಗಿ ಹೀಗೆ ಎಲ್ಲ ಕ್ಷೇತ್ರದಲ್ಲೂ ದೂರದೃಷ್ಟಿ ಇಟ್ಟುಕೊಂಡು ಕೆಲಸ ಮಾಡಿದರು ಎಂದರು. ಕಾವೇರಿ ಕ್ರಿಯಾ ಸಮಿತಿಯ ಅಧ್ಯಕ್ಷರಾದ ಎಸ್ ಜಯಪ್ರಕಾಶ್ ಅವರು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ರಾಜಕಾರಣಿಗಳು ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಳ್ಳುತ್ತಿರುವುದಕ್ಕೆ ಕಳವಳ ವ್ಯಕ್ತಪಡಿಸಿದರು. ನಂತರ ಮಾತನಾಡಿದ ಕರ್ನಾಟಕ ಸೇನಾಪಡೆಯ ಅಧ್ಯಕ್ಷ ತೇಜಸ್ ಲೋಕೇಶ್ ಗೌಡ ಅವರು ಮಾತನಾಡಿ, ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರ ಕೊಡುಗೆ ಮೈಸೂರು ರಾಜ್ಯಕ್ಕೆ ಅಪಾರ. ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಮೈಸೂರು ನಾಡನ್ನು ಸಮಗ್ರ ಅಭಿವೃದ್ಧಿಗೊಳಿಸಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಮೈಸೂರಿನ ಮಹಾರಾಜ ಕಾಲೇಜು, ಮಹಾರಾಣಿ ಕಾಲೇಜು ಸೇರಿದಂತೆ ಹಲವಾರು ಸಂಸ್ಥೆಗಳು ಸ್ಥಾಪನೆ ಮಾಡಿದವರು ಇವರು. ಇಂತಹ ಮಹನೀಯರ ಜಯಂತಿಯನ್ನು ಸರ್ಕಾರ ಜಿಲ್ಲಾಡಳಿತದ ವತಿಯಿಂದ ಪ್ರತಿ ವರ್ಷ ಆಚರಣೆ ಮಾಡಬೇಕು ಎಂದು ಆಗ್ರಹಿಸಿದರು. ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ಸಿ ಜಿ ಗಂಗಾಧರ್ ಅವರು ನೆರೆದಿದ್ದವರಿಗೆ ಸಿಹಿ ವಿತರಣೆ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಜೆಡಿಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಚ್ ಕೆ ರಾಮು, ಹೋಟೆಲ್ ಸಂಘದ ಅಧ್ಯಕ್ಷ ಕೆ ನಾರಾಯಣಗೌಡ, ಸುರೇಶ್ ಗೋಲ್ಡ್, ಕೃಷ್ಣಪ್ಪ, ಕುಮಾರ್, ಬಸಪ್ಪಗೌಡ, ಪ್ರಭುಶಂಕರ್, ವರಕೋಡು ಕೃಷ್ಣೇಗೌಡ, ಸಿಂಧುವಳ್ಳಿ ಶಿವಕುಮಾರ್, ವಿಜೇಂದ್ರ, ನೇಹ, ಭಾಗ್ಯಮ್ಮ, ಮಂಜುಳಾ, ಪ್ರಭಾಕರ್, ಹನುಮಂತಯ್ಯ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ರಾಜ್ಯಗಳಲ್ಲಿ ಬಹಳ ಮುಖ್ಯವಾದಂಥವರು ಮುಮ್ಮಡಿ ಕೃಷ್ಣರಾಜ ಒಡೆಯರವರು. ಅವರದ್ದು ಇವತ್ತು ಇನ್ನೂರ ಇಪ್ಪತ್ತೈದನೇ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಕರ್ನಾಟಕ ಸೇನಾಪಡೆ ವತಿಯಿಂದ ಸಿಹಿಯನ್ನು ವಿತರಣೆ ಮಾಡುವ ಮೂಲಕ ಇಂದು ಅವರ ಹುಟ್ಟುಹಬ್ಬವನ್ನು ಆಚರಿಸಿದ್ದೀವಿ. ನಮ್ಮ ಮೈಸೂರು ಸಂಸ್ಥಾನವನ್ನು ಪ್ರಜಾಪ್ರಭುತ್ವಕ್ಕೆ ಮುಂಚೆ ಸುಮಾರು ಇಪ್ಪತ್ತೈದು ಮಹಾರಾಜರುಗಳ ಆಳರು. ಅದರಲ್ಲಿ ಇಪ್ಪತ್ತೆರಡನೇವರು ಮುಮ್ಮಡಿ ಕೃಷ್ಣರಾಜ ಒಡೆಯರವರು. ಇವರು ಮೈಸೂರು ಸಮಗ್ರ ಅಭಿವೃದ್ಧಿಗೆ ಒತ್ತನ್ನು ಕೊಟ್ಟಂಥವರು. ಏನು ಮೈಸೂರು ಅಭಿವೃದ್ಧಿ ಶುರುವಾಗಿದ್ದೇ ಮುಮ್ಮಡಿ ಕೃಷ್ಣರಾಜ ಒಡೆಯರವರ ಕಾಲದಿಂದ ಅಂತ ಹೇಳ್ಬೋದು. ಏನು ಶೈಕ್ಷಣಿಕ ಶಿಕ್ಷ ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ ಒಂದು ನಗರ ರಸ್ತೆಗಳಾಗ್ಬೋದು, ನೀರಾವರಿ ವ್ಯವಸ್ಥೆ ಆಗ್ಬೋದು, ಪ್ರತಿಯೊಂದನ್ನು ಶುರು ಮಾಡಿದಂಥವ್ರು ಮುಮ್ಮಡಿ ಕೃಷ್ಣರಾಜ ಒಡೆಯರವರು. ಏನು ನಾವು ಹಿಂದೆ ನೋಡ್ತಾ ಇದ್ದೀವಿ, ಮಹಾರಾಜ ಕಾಲೇಜು, ಮಹಾರಾಣಿ ಕಾಲೇಜುಗಳನ್ನು ಸಂಸ ಸ್ಥಾಪನೆಯನ್ನು ಮಾಡಿ, ಹಿಂದೆ ಶಿಕ್ಷಣ ಅನ್ನೋದು ಮೇಲ್ಜಾತಿಯವರ ಸ್ವತ್ತಾಗಿತ್ತು. ಅದು ಪ್ರತಿಯೊಬ್ಬರಿಗೂ, ಹಿಂದುಳಿದವರಿಗೆ, ದಲಿತರಿಗೆ, ಹೆಣ್ಮಕ್ಳಿಗೂ ಶಿಕ್ಷಣವನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಒಳ್ಳೆಯ ಶಿಕ್ಷಣವನ್ನು ಕೊಟ್ಟು ಇಡೀ ಭಾರತದಲ್ಲಿ ಸುಮಾರು ಐನೂರ ಐವತ್ತಾರು ಸಂಸ್ಥಾನಗಳು, ಪ್ರಾಂತ್ಯಗಳಿದ್ರೂ ಸಹ ಸಾಮಂತರಾಜಗಳಿದ್ರು ಸಹ ಬ್ರಿಟಿಷರ ಕಾಲದಲ್ಲೂ ಸಹ ಬಹಳ ಒಂದು ಒಳ್ಳೆಯ ವ್ಯವಸ್ಥೆಯನ್ನ ಮೈಸೂರನ್ನ ಸಮಗ್ರ ಅಭಿವೃದ್ಧಿ ಮಾಡಲಿಕ್ಕೆ ಬೇರೆ ಮಹಾರಾಜರ ರೀತಿ ಲಾಲನೆ ಪಾಲನೆಗಳಲ್ಲಿ ಶೋಕಿಯಲ್ಲಿ ಕಾಲ ಕಳೆದವರು. ಜನರಿಗಾಗಿ ಜನರಿಗೋಸ್ಕರ ಇಲ್ಲಿ ಮೈಸೂರನ್ನ ನಗರವನ್ನ ಅಭಿವೃದ್ಧಿಗೊಳಿಸಿದಂಥವ್ರು. ಈಗ ಇಡೀ ವಿಶ್ವ ಭೂಪಟದಲ್ಲಿ ಮೈಸೂರು ದಸರಾ ಏನಿದೆ ಅವನ್ನೆಲ್ಲ ಕಾರಣೀಕರ್ತರು ಇವರು. ಹಾಗೂ ಜೊತೆಗೆ ಇವರು ಪರಮ ಚಾಮುಂಡಮ್ಮನ ಭಕ್ತರು ಸಹ ಹೌದು. ನಾವು ನೋಡ್ಬೋದು ಚಾಮುಂಡಿ ಬೆಟ್ಟದಲ್ಲಿ ಚಾಮುಂಡಮ್ಮನ ಗರ್ಭಗುಡಿ ಹಿಂಭಾಗ ಒಳಗಡೆನೆ ಇವರ ಪ್ರತಿಮೆನೂ ಸಹ ಇದೆ. ಅಂತ ಒಂದು ಪರಮ ಭಕ್ತರಾದ ಮುಮ್ಮಡಿ ಕೃಷ್ಣರಾಜ ಒಡೆಯರು ಮೈಸೂರು ಸಮಗ್ರ ಅಭಿವೃದ್ಧಿಗೆ ಶ್ರಮಿಸಿದ್ರು. ಅವರ ಜಯಂತಿಯನ್ನ ಸರ್ಕಾರ ಮುಂದಿನ ವರ್ಷದಿಂದ ನಾದ್ರೆ ಜಿಲ್ಲಾಡಳಿತ ವತಿಯಿಂದ ಸರ್ಕಾರದ ವತಿಯಿಂದ ಆಚರಣೆ ಮಾಡಿ ಅವರು ಕೊಟ್ಟಂತ ಕೊಡುಗೆಗಳನ್ನ ಈಗಿನ ರಾಜಕಾರಣಿಗಳು ಮನವರಿಕೆ ಮಾಡಿಕೊಡ್ಬೇಕು. ಹಾಗೂ ಏನು ಇತ್ತೀಚೆಗೆ ಮೂಡ ಹಗರಣಗಳನ್ನ ನೋಡಿದ್ವಿ, ಅದನ್ನ ಕಟ್ಟಿದ್ದು ಸಹ ನಾಲ್ವಡಿ ಕೃಷ್ಣರಾಜ ಒಡೆಯರಂತ ಮಹಾರಾಜರು. ಅದನ್ನ ಚೆನ್ನಾಗಿ ಬೆಳೆಸ್ಕೊಂಡು ಹೋಗುವಂತೆ ಮಾದರಿಯಾಗಿ ರಾಜರುಗಳನ್ನ ನೋಡಿ ನೀವು ರಾಜಾಡಳಿತವನ್ನ ಮಾಡಿ ಅಂತ ನಾವು ಈಗಿನ ರಾಜಕಾರಣಿಗಳಿಗೆ ಕಿವಿ ಮಾತನ್ನ ಹೇಳ್ತಾ ಇದ್ದೀವಿ. ಹಾಗೂ ಮುಂದಿನ ಬಾರಿಯಿಂದ ಸರ್ಕಾರ ಜಿಲ್ಲಾಡಳಿತ ವತಿಯಿಂದ ಅವರ ಜಯಂತಿನ, ನಮ್ಮ ಮುಮ್ಮಡಿಯ ಜಯಂತಿಯನ್ನು ಆಚರಣೆ ಮಾಡಬೇಕು ಅಂತ ನಾವು ಒಕ್ಕೊತ್ತಾಯನ ಮಾಡ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಒಡೆಯರ್ ಅವರ ಜಯಂತಿ ಜುಲೈ ಹದಿನಾಲ್ಕರಂದು ಮೊನ್ನೆ ಆಗಿದೆ. ಅದಾದ ನಂತರ ಕೂಡ ಅವರ ಜಯಂತಿಯನ್ನು ಇನ್ನೂ ಹಲವೆಡೆ ಆಚರಿಸ್ತಾ ಇದ್ದಾರೆ ಅಂತೇಳಿದ್ರೆ ಅವರ ಬಗ್ಗೆ ಎಷ್ಟೊಂದು ಗೌರವ ಇದೆ ಜನಗಳಿಗೆ ಅಂತಕ್ಕಂಥದ್ದು ಅರಿವಾಗುತ್ತೆ ನಮಗೆ. ಮುಮ್ಮಡಿಯವರು ಬರೀ ಆಳ್ವಿಕೆ ಮಾಡಲಿಲ್ಲ, ರಾಜಾಳ್ವಿಕೆ ಮಾಡಲಿಲ್ಲ, ಅದ್ರ ಜೊತೆಗೆ ಅವರು ಪ್ರಜೆಗಳನ್ನು ಈ ಆಳೋದೇ ಬೇರೆ, ಪ್ರೀತಿ ಮಾಡೋದೇ ಬೇರೆ, ಪ್ರೀತಿಸ್ಕೊಂಡು ಈ ರಾಜ್ಯವನ್ನು ಕಟ್ಟಿದಂಥವ್ರು ಮೈಸೂರು ಸಂಸ್ಥಾನವನ್ನು. ಅದಕ್ಕೇ ಇವತ್ತು ಇಡೀ ದೇಶದಲ್ಲಿ ಮೈಸೂರು ಸಂಸ್ಥಾನ ಇದೆಯಲ್ಲ, ಎಲ್ಲರಿಗೂ ಮಾದರಿ. ಅದರಲ್ಲೂ ನಾಲ್ವಡಿಯವರು ಇದ್ದಾರಲ್ಲ, ನಾಲ್ವಡಿಯವರ ಅಭಿವೃದ್ಧಿ ಕಾರ್ಯಗಳಿಗೆ ಸುವರ್ಣ ಮಹೋತ್ಸವಕ್ಕೆ ಅವ್ರನ್ನ ಸುವರ್ಣ ಕಾಲ ಅಂತ ಹೇಳ್ತಾರೆ ನಾಲ್ವಡಿಯವರ ರಾಜ್ಯಾಡಳಿತವನ್ನು. ಎಲ್ಲದಕ್ಕೂ ಮುನ್ನುಡಿ ಬರೆದಂಥವರು ಮುಮ್ಮಡಿ ಕೃಷ್ಣರಾಜ ಒಡೆಯರವರು. ಅವರು ಬರೀ ರಾಜರಾಗಿರಲಿಲ್ಲ, ಕವಿ, ಸಾಹಿತಿ ಎಲ್ಲವೂ ಆಗಿದ್ದರು ಅವರು. ಆಡಳಿತ ತಜ್ಞರು, ಪ್ರತಿಯೊಂದು ಅವರ ದೂರದೃಷ್ಟಿ ಇದೆಯಲ್ಲ, ಆ ದೂರದೃಷ್ಟಿಯ ಫಲವೇ ಇವೆಲ್ಲ ಆಗಿರ್ತಕ್ಕಂಥದ್ದು ಮೈಸೂರು. ನೀವು ಯಾವ ಕಡೆ ತಿರುಗಿಕೊಂಡು ನೋಡಿ, ಮುಮ್ಮಡಿಯವರು ನಾಲ್ವಡಿಯವರು ಕಾಣ್ತಾರೆ. ಆ ಕಾಣೋ ರೀತಿ ಅವರು ಅಭಿವೃದ್ಧಿನ ಮಾಡಿದರು. ಇವತ್ತೇನಪ್ಪ ಆಗ್ತಾಯಿದೆ, ನಮ್ಮ ಪ್ರಭುಗಳು ನಮ್ಮ ಪ್ರಭುಗಳು ಆಧುನಿಕ ಪ್ರಭುಗಳು ಅಂತ ನಾನು ಕರಿತೀನಿ. ಅವರು ಕಟ್ಟಿರ್ತಕ್ಕಂಥ, ಅಭಿವೃದ್ಧಿ ಮಾಡಿರ್ತಕ್ಕಂಥ ಪ್ರತಿಯೊಂದು ವಿಷಯಗಳಲ್ಲೂ ಅವರೆಷ್ಟು ಮುಂದುವರೆದಿದ್ರು ಅಂತ ಹೇಳಿದ್ರೆ ಅದನ್ನೆಲ್ಲ ಇವತ್ತು ನಮ್ಮ ಪ್ರಭುಗಳು ಉಳಿಸ್ಕೋಬೇಕು, ಹಾಳು ಮಾಡೋದಲ್ಲ. ಇವತ್ತು ನೋಡಿ, ಇನ್ನೊಂದು ಅರಮನೆ ಕಟ್ಟೋಕ್ಕಾಗಲ್ಲ ಇವ್ರು ಯಾರೂ, ಇನ್ನೊಂದು ಕೇರ್ ಹಾಸ್ಪಿಟ್ಲು ಕಟ್ಟಲಿಕ್ಕಾಗಲ್ಲ, ಇನ್ನೊಂದು ನಮ್ಮ ಲ್ಯಾಂಡ್ಸ್ಟೋನ್ ಬಿಲ್ಡಿಂಗ್ ಕಟ್ಟಲಿಕ್ಕಾಗಲ್ಲ. ಹಾಗಾಗಿ ಪ್ರತಿಯೊಂದು ನೋಡಿ, ನಮ್ಮ ಮುಮ್ಮಡಿಯವ್ರು ಕಟ್ಟಂಥದ್ದು ಲಿಂಗಾಂಬುದಿ ಕೆರೆ, ಮತ್ತು ಇವತ್ತು ನಾವು ಯಾವ ವರ್ಣನಾಲೆ ಅಂತ ಕರಿತೀವಲ್ಲ, ವರ್ಣ ಕೆರೆ, ವರ್ಣ ಕೆರೆ ಇವೆಲ್ಲವೂ ಅವ್ರು ಮಾಡಿದಂಥದ್ದು. ಕೆರೆಗಳನ್ನು ಬಹಳ ಕಟ್ಟಿದರು. ಅದಕ್ಕೆಲ್ಲ ಮಾದರಿ ಬೆಂಗಳೂರು ಕೆಂಪೇಗೌಡರು. ಅವ್ರು ಏನು ಬೆಂಗಳೂರು ಅಭಿವೃದ್ಧಿ ಮಾಡಿದರೋ ಅದನ್ನೆಲ್ಲ ನಾವು ಮಾಡಬೇಕು ಅಂತಕ್ಕಂಥ ಸಂಕಲ್ಪ ತೊಟ್ಟಿ ನಾಲ್ವಡಿ ಮತ್ತು ಕೃಷ್ಣರಾಜ ಒಡೆಯರು ಕೆರೆಗಳು, ಶೈಕ್ಷಣಿಕ ಅಭಿವೃದ್ಧಿ, ಸಾಲು ಮರಗಳು ನೋಡಿ ಇವತ್ತೆಲ್ಲ ನಮ್ಮ ಕಣ್ಣಿಗೆ ಮೈಸೂರಿನಲ್ಲಿ ಯಾಕೆ ಹೀಗೆ ಕಾಣುತ್ತೆ? ಅವರ ಅಭಿವೃದ್ಧಿ. ಆ ಅಭಿವೃದ್ಧಿ ಮಾಡಿದಂಥದ್ದನ್ನು ಕನಿಷ್ಠ ಪಕ್ಷ ಬರೀ ಟೆನ್ ಪರ್ಸೆಂಟ್ ಇವತ್ತಿನ ನಮ್ಮ ರಾಜಕಾರಣಿಗಳು ಮಾಡಿದ್ರೆ ಸಾಕು, ನಾವೆಲ್ಲ ಇನ್ನೂ ಸುಖವಾಗಿರ್ತೀವಿ. ಇವತ್ತು ನಾವೇನೋ ಸುಖವಾಗಿದ್ದೀವಿ ಅಂತ ಹೇಳಿದ್ರೆ ಇವತ್ತಿನ ರಾಜಕಾರಣಿಗಳಿಂದಲ್ಲ, ಅವತ್ತು ಅವ್ರು ಹಾಕಿ ಹೋಗಿದ್ದಾರಲ್ಲ ಬೇಸಿಕ್ ಬೇಸ್ಮಟ್ಟ ತಳಹದಿ, ಆ ತಳಹದಿನಲ್ಲಿ ನಾವು ಸುಖವಾಗಿದ್ದೀವಿ. ಆ ಸುಖ ಒಡೆಯರು ಅವರ ಜಯಂತಿ ಜುಲೈ ಹದಿನಾಲ್ಕರಂದು ಮೊನ್ನೆ ಆಗಿದೆ. ಅದಾದ ನಂತರ ಕೂಡ ಅವರ ಜಯಂತಿಯನ್ನು ಇನ್ನೂ ಹಲವೆಡೆ ಆಚರಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರ ಬಗ್ಗೆ ಎಷ್ಟೊಂದು ಗೌರವ ಇದೆ ಜನಗಳಿಗೆ ಅಂತಕ್ಕಂಥದ್ದು ಅರಿವಾಗುತ್ತೆ ನಮಗೆ. ಮುಮ್ಮಡಿಯವರು ಬರೀ ಆಳ್ವಿಕೆ ಮಾಡಲಿಲ್ಲ, ರಾಜಾಳ್ವಿಕೆ ಮಾಡಲಿಲ್ಲ, ಅದ್ರ ಜೊತೆಗೆ ಅವರು ಪ್ರಜೆಗಳನ್ನು ಈ ಆಳೋದೇ ಬೇರೆ, ಪ್ರೀತಿ ಮಾಡೋದೇ ಬೇರೆ, ಪ್ರೀತಿಸ್ಕೊಂಡು ಈ ರಾಜ್ಯವನ್ನು ಕಟ್ಟಿದಂಥವ್ರು ಮೈಸೂರು ಸಂಸ್ಥಾನವನ್ನು. ಅದಕ್ಕೇ ಇವತ್ತು ಇಡೀ ದೇಶದಲ್ಲಿ ಮೈಸೂರು ಸಂಸ್ಥಾನ ಇದೆಯಲ್ಲ, ಎಲ್ಲರಿಗೂ ಮಾದರಿ. ಅದರಲ್ಲೂ ನಾಲ್ವಡಿಯವರು ಇದ್ದಾರಲ್ಲ, ನಾಲ್ವಡಿಯವರ ಅಭಿವೃದ್ಧಿ ಕಾರ್ಯಗಳಿಗೆ ಸುವರ್ಣ ಮಹೋತ್ಸವಕ್ಕೆ ಅವ್ರನ್ನ ಸುವರ್ಣ ಕಾಲ ಅಂತ ಹೇಳ್ತಾರೆ ನಾಲ್ವಡಿಯವರ ರಾಜ್ಯಾಡಳಿತವನ್ನು. ಎಲ್ಲದಕ್ಕೂ ಮುನ್ನುಡಿ ಬರೆದಂಥವರು ಮುಮ್ಮಡಿ ಕೃಷ್ಣರಾಜ ಒಡೆಯರವರು. ಅವರು ಬರೀ ರಾಜರಾಗಿರಲಿಲ್ಲ, ಕವಿ, ಸಾಹಿತಿ.